ಬೆಂಗಳೂರು ಬುಲ್ಸ್ ತಂಡಕ್ಕೆ ಹೊಸ ಕ್ಯಾಪ್ಟನನ್ನು ಈಗ ನೇಮಕ ಮಾಡಿದೆ ಅಂತ ಹೇಳಬೇಕು. ಅದು ಬೇರೆ ಯಾರೂ ಅಲ್ಲ, ಅರ್ಜುನ ಅವಾರ್ಡಿ ನಮ್ಮ ಬಿ ಸಿ ರಮೇಶ್ ಅವರು. ಹೌದು, ಇವರು ನಮ್ಮ ಕನ್ನಡಿಗರೇ ಅಂತಲೇ ಹೇಳಬೇಕು. ಬೆಂಗಳೂರು ಬುಲ್ಸ್ ತಂಡದ ಈಗ ನೂತನ ಕೋಚ್ ಆಗಿ ಆಯ್ಕೆಯಾಗಿದ್ದಾರೆ ಅಂತ ಹೇಳಬೇಕು. ರಣಧೀರ್ ಸಿಂಗ್ ಶರಾವತ್ನ ತಂಡದ ಕೋಚ್ನಿಂದ ತೆಗೆದು ಬಿ ಸಿ ರಮೇಶ್ ಅವರಿಗೆ ಹೆಡ್ ಕೋಚ್ ಸ್ಥಾನವನ್ನು ಕೊಟ್ಟಿದೆ ಅಂತ ಹೇಳಬೇಕು. ಹೌದು, ಕಳೆದ ಸೀಸನ್ನಲ್ಲಿ ಪುಣೇರಿ ಪಲ್ಟನ್ ಅಷ್ಟೇನು ಚೆನ್ನಾಗಿ ಪ್ರದರ್ಶನ ಕಾಣದೇ ಇರೋ ಕಾರಣ ಪುಣೇರಿ ಪಲ್ಟನ್ ಇವರನ್ನು ಕೋಚಿಂದ ತೆಗೆಯಲಾಗಿದೆ. ಸೊ ಅದಕ್ಕೆ ಬೆಂಗಳೂರು ಬುಲ್ಸ್ ತಂಡವು ಈಗ ಇವರಿಗೆ ಕೋಚ್ ಸ್ಥಾನವನ್ನು ಕೊಟ್ಟು ಒಂದು ಹೊಸ ಅಧ್ಯಯನ ಶುರು ಮಾಡ್ತಾ ಇದೆ ಅಂತ ಹೇಳಬೇಕು. ಬಿ ಸಿ ರಮೇಶ್ ಅವರು ಸಾಮಾನ್ಯ ಕೋಚ್ಗಳಂತೆ ಅಲ್ಲ, ಇವರು ಹೆಬ್ಬುಲಿ ಅಂತಲೇ ಹೇಳಬೇಕು ಕಬಡ್ಡಿ ಆಟದಲ್ಲಿ. ಹೌದು, ಈ ಹಿಂದೆ ಸೀಸನ್ ಸೆವೆನ್ ಹಾಗೂ ಸೀಸನ್ ಟೆನ್ನಲ್ಲಿ ವಿಜೇತ ಮಾಡಿ ಫೈನಲ್ನಲ್ಲಿ ಕಪ್ಪನ್ನು ಹೊಡೆದಿದ್ರು. ಹೌದು, ಸೀಸನ್ ಸೆವೆನಲ್ಲಿ ಬೆಂಗಾಲ್ ವಾರಿಯರ್ಸ್ ತಂಡಕ್ಕೆ ಫೈನಲ್ನಲ್ಲಿ ಜಯ ತಂದುಕೊಟ್ಟ ಈ ಕೋಚ್ ಆಗಿದ್ದರು. ಮತ್ತು ಅದೇ ಸೀಸನ್ ಟೆನ್ನಲ್ಲಿ ಪುಣೇರಿ ಪಲ್ಟನ್ ತಂಡಕ್ಕೆ ಒಂದು ಮೊದಲ ಟ್ರೋಫಿ ತಂದುಕೊಟ್ಟು ಹೆಮ್ಮೆಯ ಸಾಧನೆಗೆ ಇವರು ಪಾತ್ರ ವಹಿಸಿದ್ದರು ಅಂತ ಹೇಳಬೇಕು. ಎರಡು ಸಾವಿರದ ಹದಿನೆಂಟರಲ್ಲೂ ಕೂಡ ಬೆಂಗಳೂರು ತಂಡಕ್ಕೆ ಅಸಿಸ್ಟೆಂಟ್ ಕೋಚ್ ಆಗಿ ಬೆಂಗಳೂರು ತಂಡವನ್ನು ಮೊದಲ ಟ್ರೋಫಿ ಎತ್ತುವಂತೆ ಮಾಡಿದ ಈ ಕೋಚ್ಗೆ ಸಲ್ಲುತ್ತದೆ ಅಂತಲೇ ಹೇಳಬೇಕು. ಬೆಂಗಳೂರು ಬುಲ್ಸ್ ತಂಡಕ್ಕೆ ಈಗ ಒಂದು ಹೊಸ ಶಕ್ತಿ ಹುರುಪು ತಂದುಕೊಡೋಕೆ ಇವರು ಪ್ರಮುಖ ಪಾತ್ರ ಅಂತಲೇ ಹೇಳಬೇಕು. ಹೌದು, ಬೆಂಗಳೂರು ಬುಲ್ಸ್ ಈಗ ಕಳೆದ ನಾಲ್ಕು ಸೀಸನ್ಗಳಿಂದ ತುಂಬಾ ಕಳಪೆ ಪ್ರದರ್ಶನ ನೀಡ್ತಾ ಇದೆ. ಸೊ ಈ ಥರ ಒಳ್ಳೆ ಕ್ವಾಲಿಟಿ ಇರೋ ಕೋಚ್ ಬಂದಿದ್ರು ಬಂದಿರೋದ್ರಿಂದ ಈಗ ಬೆಂಗಳೂರು ಬುಲ್ಸ್ ತಂಡಕ್ಕೆ ಒಂದು ಹೊಸ ಎನರ್ಜಿನೇ ಬಂದಿದೆ ಅಂತಲೇ ಹೇಳಬೇಕು. ಬೆಂಗಳೂರು ಬುಲ್ಸ್ ತಂಡದ ಅಭಿಮಾನಿಗಳು ಈಗ ಗುರು ದ್ರೋಣಾಚಾರ್ಯ ಅವರಿಗೆ ಪ್ರೀತಿಯಿಂದ ಸ್ವಾಗತ ಮಾಡಬೇಕು ಎಂದು ಹೇಳ್ತೀನಿ. ನಿಮಗೇನು ಅನ್ನಿಸ್ತು? ತುಂಬ ಖುಷಿ ಆಯಿತಾ ಅಥವಾ ರಣಧೀರ್ ಸಿಂಗ್ ಅವರೇ ಕೋಚ್ ಆಗಿರಬೇಕು ಇತ್ತಾ? ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ, ಅಲ್ಲಿವರೆಗೂ ಬಾಯ್ ಬಾಯ್.